ವೀಕ್ಷಕರೇ, ಹಿಂದಿನ ಸಂಚಿಕೆಯಲ್ಲಿ ಆಯುರ್ವೇದದ ಪ್ರಕಾರ ಯಾವೆಲ್ಲ Super foods ಇದ್ದಾವೆ ಅಂತ ನಾವು ತಿಳ್ಕೊಂಡಿದ್ದೀವಿ. ಇವತ್ತಿನ ಸಂಚಿಕೆಯಲ್ಲಿ ನೆನಪಿನ ಶಕ್ತಿ ಮತ್ತು ಒತ್ತಡವನ್ನು ಹೇಗೆ ನಿವಾರಣೆ ಮಾಡ್ಕೋಬೇಕು, ಆಯುರ್ವೇದದಲ್ಲಿ ಏನೆಲ್ಲ ಉಪಾಯ ಹೇಳಿದ್ದಾರೆ, ಯಾವೆಲ್ಲ Super foods ಸೇವನೆ ಮಾಡಬಹುದು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ ವೀಕ್ಷಕರೇ. ಈ ಎಲ್ಲ ಆಹಾರ ಪದಾರ್ಥಗಳು ಬಹಳ ಒಂದು ಎಫೆಕ್ಟಿವ್, ಸೇಫ್ ಮತ್ತು ಈಸಿಲಿ ಅವೈಲಬಲ್ ಆದಂತಹ ಒಂದು ಪದಾರ್ಥಗಳು. ಹಾಗಿದ್ರೆ ಬನ್ನಿ ayurveda ಶಾಸ್ತ್ರ ಏನು ಹೇಳುತ್ತೆ ಅಂತ ತಿಳ್ಕೊಳ್ಳೋಣ. ಜೊತೆಗೆ ಇದನ್ನು ಹೇಗೆ ಸೇವನೆ ಮಾಡಬೇಕು, ಯಾರೆಲ್ಲ ಸೇವನೆ ಮಾಡಬೇಕು, ಇದರ ಪ್ರಯೋಜನಗಳೇನು ಅಂತ ತಿಳ್ಕೊಳ್ಳೋಣ. ಇತ್ತೀಚಿನ ದಿನಗಳಲ್ಲಿ ಮಕ್ಕಳಾಗಿರ್ಬೋದು, ಎಸ್ಪೆಷಲಿ ಸ್ಟೂಡೆಂಟ್ಸ್ ಇರ್ಬೋದು, ಅಥವಾ ವಯಸ್ಸಾದವರಲ್ಲಿ ಲೈಕ್ ನೆನಪಿನ ಶಕ್ತಿ ಕಡಿಮೆ ಆಗ್ತಿದೆ ಅನ್ನೋದಿರ್ಬೋದು, ಒತ್ತಡ ಜಾಸ್ತಿ ಇದೆ, lifestyle ಇಂದ ಒತ್ತಡ, ಸ್ಟ್ರೆಸ್ ಜಾಸ್ತಿ ಇರುತ್ತೆ. ಇಂಥ ಎಲ್ಲ ಒಂದು ಅವಸ್ಥೆಗಳಲ್ಲೂ ಕೆಲವೊಂದು ಆಹಾರ ಪದಾರ್ಥಗಳನ್ನು ನಾವು Super foods ಆಗಿ ನಾವು ಸೇವನೆ ಮಾಡ್ಬೋದು ವೀಕ್ಷಕರೇ. ಮೊದಲನೆಯದಾಗಿ ಪಂಚಗವ್ಯ ಘೃತ ಅಂತ ಒಂದು ಆಹಾರ ಪದಾರ್ಥ. ಪಂಚಗವ್ಯ ಘೃತ ಅಂತಂದರೆ ಇದರಲ್ಲಿ ಹಸುವಿನ ಹಾಲು, ಹಸುವಿನ ತುಪ್ಪ, ಮೊಸರು, ಗೋಮೂತ್ರ ಮತ್ತು ಗೋಬರ್ ಅರ್ಕ ಅಥವಾ ಗೋಬರ್ ರಸ ಇವೆಲ್ಲವನ್ನು ಸಮಾನ ಮಾತ್ರದಲ್ಲಿ ತೆಗೆದುಕೊಂಡು ಮತ್ತು ತುಪ್ಪ ತುಪ್ಪವನ್ನು ಬೆರೆಸಿ ಇದನ್ನು ಚೆನ್ನಾಗಿ ಕಡಿಮೆ ಊರಿನಲ್ಲಿ ಬೇಯಿಸ್ಕೊಳ್ತಾ ಹೋಗಬೇಕು. ಎಲ್ಲಿವರೆಗೆ ಅಂತಂದರೆ ತುಪ್ಪ ಮಾತ್ರ ಒಂದು ಕೊನೆಯದಾಗಿ ಉಳಿಯಬೇಕು, ಅಲ್ಲಿ ತನಕ ಇದನ್ನು ನೀವು ತಾವು ಕಾಯಿಸ್ಕೊತಾ ಹೋಗಬೇಕು. ಇದು ಆಗದೇ ಇದ್ದಾಗ ತಾವು ಮಾರ್ಕೆಟಿನಲ್ಲಿ ಪಂಚಗವ್ಯ ಘೃತ ರೆಡಿಲಿ ಅವೈಲೇಬಲ್ ಸಿಗುತ್ತೆ, ಅದನ್ನು ಕೂಡ ತಾವು ಸೇವನೆ ಮಾಡ್ಬೋದು. ಚರಕ ಸಂಹಿತೆಯಲ್ಲಿ ಮಾನಸಿಕ ವಿಕಾರಗಳ ಬಗ್ಗೆ ಎಸ್ಪೆಷಲಿ ಒಂದು ಎರಡು ಅಧ್ಯಾಯಗಳನ್ನು ಬರೆದಿರುವಂಥದ್ದು, ಉನ್ಮಾದ ಮತ್ತು ಅಪಸ್ಮಾರ ಚಿಕಿತ್ಸಾ ಅಧ್ಯಾಯ ಅಂತ ಹೇಳಿರುವಂಥದ್ದು. ಇದರಲ್ಲಿ ಎಲ್ಲ ರೀತಿಯಾದಂತಹ ಮಾನಸಿಕ ಚಿಕಿತ್ಸೆಗೆ ಅಥವಾ ಮಾನಸಿಕ ಚಿಕಿತ್ಸೆಗೆ ಬೇಕಾಗಿರುವಂತಹ ಔಷಧಗಳ ಬಗ್ಗೆ ಬಹಳ ಒಂದು ವಿವರವಾಗಿ ಹೇಳಿರುವಂಥದ್ದು ವೀಕ್ಷಕರೇ. ಅದರಲ್ಲಿ ಮೊದಲನೇದಾಗಿ ಪಂಚಗವ್ಯ ಘೃತ ನಾನು ಹೇಳಿದೆ ಹೇಗೆ ಇದನ್ನು ತಯಾರಿ ಮಾಡ್ಬೋದು, ಅಥವಾ ನೀವು ಮಾರ್ಕೆಟಿನಲ್ಲೂ ಕೂಡ ಇದನ್ನು ರೆಡಿಲಿ ಅವೈಲಬಲ್ ಇರುತ್ತೆ, ಅದನ್ನು ಕೂಡ ಖರೀದಿ ಮಾಡ್ಕೋಬೋದು. ಇದು ಹೇಗೆ ನಾವು ಪಂಚಗವ್ಯ ಘೃತ ಹೇಗೆ ಸೇವನೆ ಮಾಡಬೇಕು ಅಂತ ನಾವು ನೋಡೋದಾದರೆ, ಬೆಳಗಿನ ಹೊತ್ತು ಖಾಲಿ ಹೊಟ್ಟೆಯಲ್ಲಿ ಒಂದು ಇಲ್ಲ ಎರಡು ಚಮಚ ಪಂಚಗವ್ಯ ಘೃತ ಅಥವಾ ತುಪ್ಪ ಏನಿರುತ್ತೆ ತೆಗೆದುಕೊಂಡು ತದನಂತರ ಒಂದು ಲೋಟ ಬಿಸಿನೀರು ಕುಡಿಬೇಕು. ಇದು ಆಲ್ಮೋಸ್ಟ್ ಒಂದು one hour or two hours before food, ಊಟಕ್ಕಿಂತ ಮುಂಚೆ ಮತ್ತು ಹಸಿವೆ ಆಗುವವರೆಗೂ ಯಾವುದೇ ರೀತಿಯಾದಂಥ ಆಹಾರವನ್ನು ಸೇವನೆ ಮಾಡ್ಬೋದು. ಇದು ಒಂದು ರೀತಿಯಾದಂತಹ ಸೇವನೆ ಇಂಟರ್ನಲ್ಲಿ ತಗೊಳ್ಳುವಂಥದ್ದು. ಮತ್ತೊಂದು, ಮೂಗಿನ ಹೊಳ್ಳೆಗಳಿಗೆ ಎರಡೆರಡು ಡ್ರಾಪ್ಸ್ ಪಂಚಗವ್ಯ ಘೃತವನ್ನು ತಾವು ಹಾಕ್ಬೋದು. ಲೈಕ್ ಅಪ್ಪರ್ ನೆಕ್ ರಿಲೇಟೆಡ್, ನೆಕ್ ನೆಕ್ಕಿಂದ ಅಬೌವ್ ಊರ್ಧ್ವಜತ್ರುಗತ ರೋಗ ಅಂತ ಆಯುರ್ವೇದದಲ್ಲೇ ಹೇಳ್ತೀವಿ. ಸೊ ಅದಕ್ಕೆ ಇ ಎನ್ ಟಿ ಅಥವಾ ಯಾವುದೇ ರೀತಿಯಾದಂತಹ ಸಮಸ್ಯೆಗಳಿದ್ದರೂ ಈ ಒಂದು ಪಂಚಗವ್ಯ ಘೃತ ಬಹಳ ಉಪಯುಕ್ತ.
ಅದ್ರ ಜೊತೆಗೆ ಕೆಲವೊಂದು ಸಲ ನಿದ್ರಾಹೀನತೆ ಆಗುತ್ತೆ, ರೆಸ್ಟ್ಲೆಸ್ನೆಸ್ ಇರುತ್ತೆ, ಆಗ ಪಾದಾಭ್ಯಂಗಕ್ಕೂ ಕೂಡ ಈ ಒಂದು ಪಂಚಗವ್ಯ ಘೃತನ ತಾವು ಬಳಸ್ ಬಳಕೆ ಮಾಡ್ಕೋಬೋದು. ಮೂಗಿನ ಹೊಳ್ಳೆಗಳಿಗೆ ದಿನನಿತ್ಯ ತಾವು ಬಳಕೆ ಮಾಡಿದ್ರೆ ಯಾವುದೇ ರೀತಿಯಾದಂತಹ ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ. ಇದನ್ನು ಪ್ರತಿಮರ್ಶ ನಸ್ಯ ಅಂತಲೂ ಕರೆಯುವಂಥದ್ದು. ಬೂದುಗುಂಬಳಕಾಯಿ ಸಂಸ್ಕೃತದಲ್ಲಿ ಇದನ್ನು ಕೂಷ್ಮಾಂಡ ಅಂತ ಕರೆಯುವಂಥದ್ದು. ಇಂಗ್ಲೀಷ್ನಲ್ಲಿ ವೈಟ್ ಗಾಡ್ ಅಥವಾ ಆ್ಯಶ್ ಗಾರ್ಡ್ ಅಂತ ಕರೆಯುವಂಥದ್ದು. ಬೂದುಗುಂಬಳಕಾಯಿ ಒಂದು ಸ್ಪೆಷಲ್ ಎಫೆಕ್ಟ್ ಆಯುರ್ವೇದದಲ್ಲಿ ಹೇಳ್ತಾರೆ, ಪ್ರಭಾವ ಅಂತಲೂ ಕರೆಯುವಂಥದ್ದು. ಇದನ್ನು ಮೇಧ್ಯ ಅಂತ ಸ್ಪೆಷಲ್ ಎಫೆಕ್ಟ್ ಅಥವಾ ಪ್ರಭಾವ ಅಂದರೆ ಬುದ್ಧಿಶಕ್ತಿಯನ್ನು ಹೆಚ್ಚು ಮಾಡುವಂಥದ್ದು, ಆಯಿತಾ. ಯಾರಲ್ಲಿ ಉದ್ವೇಗ ಜಾಸ್ತಿ ಇರುತ್ತೆ, ಸಿಟ್ಟು, ಕೋಪ, ರೆಸ್ಟ್ಲೆಸ್ನೆಸ್ಸು, ನಿದ್ರಾಹೀನತೆ, ಅಂದರೆ ಕ್ವಾಲಿಟಿ ಆಫ್ ನಿದ್ರಾ ಜನನ ಅಂತಲೂ ಕೂಡ ಇದನ್ನು ಹೇಳುವಂಥದ್ದು. ಅಂದರೆ ಕ್ವಾಲಿಟಿ ಆಫ್ ಸ್ಲೀಪ್ನ ಇಂಪ್ರೂವ್ ಮಾಡುವಂಥದ್ದು. ಈಗ ಮಧ್ಯ ಮಧ್ಯೆ ಎಚ್ಚರ ಆಗುತ್ತೆ, ಡಿಸ್ಟರ್ಬ್ ಸ್ಲೀಪ್ ಇರುತ್ತೆ, ಅಂಥದ್ರಲ್ಲೂ ಕೂಡ ಈ ಒಂದು ಬೂದು ಕುಂಬಳಕಾಯಿ ಬಹಳ ಶ್ರೇಷ್ಠ. ಆಚಾರ್ಯ ವಾಗ್ಭಟರು ಈ ರೀತಿಯಾಗಿ ಹೇಳ್ತಾರೆ, ಬಳ್ಳಿಗಳಲ್ಲಿ ಬರುವಂತಹ ಹಣ್ಣುಗಳಲ್ಲಿ ಕೂಷ್ಮಾಂಡ ಬಹಳ ಶ್ರೇಷ್ಠ, ವಲ್ಲಿ ಫಲೋತ್ತಮಂ ಅಂತ ಹೇಳುವಂಥದ್ದು. ಅಷ್ಟೇ ಅಲ್ಲದೆ ಇದನ್ನು ನಾ ಹೇಳಿದೆ ಮೇ ಮೇಧ್ಯ ಅಂತ ಹೇಳಿದೆ. ಸೊ ಮೆಮೊರಿಯನ್ನು ಇನ್ಕ್ರೀಸ್ ಮಾಡೋದು ಸಣ್ಣ ಮಕ್ಕಳಿಂದ ಹಿಡಿದು ವಯಸ್ಕರವರೆಗೆ ಇದನ್ನು ಬಳಸ್ತಾ ಬರಬಹುದು ವೀಕ್ಷಕರೇ. ಇದು ವಾತ ಮತ್ತು ಪಿತ್ತವನ್ನು ಶಮನ ಮಾಡುವಂತಹ ಒಂದು ಕೆಪಬಿಲಿಟಿ ಇರುವಂಥದ್ದು ಕೂಷ್ಮಾಂಡ. ಹಾಗೆ ಇದು ಸರ್ವದೋಷ ನಿವಾರಣಹರ ಅಂತಲೂ ಹೇಳುವಂಥದ್ದು. ಇದಿಷ್ಟು ಗುಣಗಳನ್ನು ನಾವು ಬೂದುಕುಂಬಳಕಾಯಿ ಬಗ್ಗೆ ತಿಳ್ಕೊಂಡು, ಎಸ್ಪೆಷಲಿ ಮೆಮೊರಿಗೆ ಯೂಸ್ಫುಲ್ ಆಗುವಂಥದ್ದು. ಹಾಗಿದ್ರೆ ಈ ಬೂದುಗುಂಬಳಕಾಯಿನ ನಾವು ಹೇಗೆ ಸೇವನೆ ಮಾಡಬೇಕು? ಈ ಬೂದುಗುಂಬಳಕಾಯಿನ ಹೊರಗಿನ ಸಿಪ್ಪೆ ಏನಿರುತ್ತೆ ಅದನ್ನೆಲ್ಲ ತಾವು ತೆಗೆದು ಒಳಗಿನ ವೈಟ್ ಪಲ್ಪ್ ಏನಿರುತ್ತಲ್ಲ ಅದನ್ನು ತಾವು ಚೆನ್ನಾಗಿ ಗ್ರೇಟ್ ಮಾಡಿ ಸೋಸಿ, ಬಟ್ಟೆನಲ್ಲಿ ಸೋಸಿ ಅದನ್ನು ಅದನ್ನು ಉಪಯೋಗ ಮಾಡ್ಕೋಬೋದು. ಇಲ್ಲಾಂದರೆ ಮಿಕ್ಸರ್ಗೆ ಹಾಕಿ ಚೆನ್ನಾಗಿ ಸೋಸಿ ತಾವು ಇದನ್ನು ಸೇವನೆ ಮಾಡ್ಬೋದು. ಸೊ ಭಾವಪ್ರಕಾಶ ನಿಘಂಟುನಲ್ಲಿ ಇದನ್ನು ಎಷ್ಟು ಸೇವನೆ ಮಾಡಬೇಕು ಅಂತಲೂ ಬಹಳ ಹೇಳಿರುವಂಥದ್ದು. Sixty to one twenty M L ಮಾತ್ರ ಸೇವನೆ ಮಾಡಬೇಕು, ಇಲ್ಲಾಂದರೆ ಹಾಫ್ ಟು ಒನ್ ಗ್ಲಾಸ್ ತನಕ ಇದನ್ನು ಸೇವನೆ ಮಾಡೋದು. ಹೆಚ್ಚಾಗಿ ಇದನ್ನು ಸೇವನೆ ಮಾಡಬಾರ್ದು ಅಂತಲೂ ವಿವರಣೆ ಮಾಡಿರುವಂಥದ್ದು. ಇನ್ನು ಯಾರು ತೂಕ ಜಾಸ್ತಿ ಮಾಡ್ಕೋಬೇಕು ಅಂತ ಇದ್ದರೆ, ಇದು ಜ್ಯೂಸ್ ಬೇಡ ನಮಗೆ ತೂಕ ಜಾಸ್ತಿ ಮಾಡ್ಕೋಬೇಕು ಅಂಥವರು ಕೂಡ ಇದನ್ನು ತುಪ್ಪದಲ್ಲಿ ಹುರಿದು ಕೂಡ ಸೇವನೆ ಮಾಡ್ಬೋದು. ಇಲ್ಲ ನಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಕಾಶಿ ಹಲ್ವಾ ಗೊತ್ತೇ ಇದೆ, ಅದನ್ನು ಆ ಕಾಶಿ ಹಲ್ವಾ ಥರನೂ ತಾವು ಇದನ್ನು ಸೇವನೆ ಮಾಡಿ ತಗೊಳ್ಳುವಂಥದ್ದು. ayurveda ಶಾಸ್ತ್ರದಲ್ಲಿ ನೋಡೋ ಹಾಗಿದ್ರೆ ಇದರಲ್ಲಿ ಸಾಕಷ್ಟು ಮೆಡಿಸಿನ್ಸ್ನ ಮಾಡಿರುವಂಥದ್ದು. ಕೂಷ್ಮಾಂಡ ಅವಲೇಹ್ಯ, ಕೂಷ್ಮಾಂಡ ರಸಾಯನ, ಇದು ದಿನಕ್ಕೆ ಒಂದರಿಂದ ಎರಡು ಚಮಚ ದಿನನಿತ್ಯ ತಾವು ಇದನ್ನು ಸೇವನೆ ಮಾಡ್ಕೊತ ಬರ್ಬೋದು. ಇದು ಬರೀ ಮೆಮೊರಿ, ಫೋಕಸ್ಸು, ಕಾನ್ಸಂಟ್ರೇಷನ್ನು, ನಿದ್ರಾಹೀನತೆ ಇದಷ್ಟೇ ಅಲ್ಲದೆ ಆ್ಯಸಿಡಿಟಿ ಇರ್ಬೋದು, ವೆಯ್ಟ್ ಗೇನು, ಇವೆಲ್ಲದಕ್ಕೂ ನಿಮಗೆ ಬಹಳ ಉಪಯುಕ್ತ ಮಾಂಡ. ನಾ ಹೇಳ್ದ ನಾ ಹೇಳಿದ ಹಾಗೆ ಇದು ಸರ್ವದೋಷ ನಿವಾರಣೆಯನ್ನು ಮಾಡುವಂತಹ ಒಂದು ಅತ್ಯದ್ಭುತವಾದಂತಹ ಒಂದು ದ್ರವ್ಯ.
ಇದಿಷ್ಟು ಒಂದು ಕೂಷ್ಮಾಂಡದ ಬಗ್ಗೆ ಇವತ್ತು ನಾವು ತಿಳ್ಕೊಂಡಿದ್ದೀವಿ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಪಂಚಗವ್ಯ ಘೃತ ಮತ್ತು ಕೂಷ್ಮಾಂಡ ಈ ಎರಡೂ ದ್ರವ್ಯಗಳು ಹೇಗೆ ನೆನಪಿನ ಶಕ್ತಿಯನ್ನು ಹೆಚ್ಚು ಮಾಡುತ್ತೆ, ಹಾಗೆ ಒತ್ತಡವನ್ನು ನಿವಾರಣೆ ಮಾಡುತ್ತೆ ಅಂತ ತಿಳ್ಕೊಂಡಿದ್ದೀವಿ. ಹಾಗೆಯೇ ಮುಂದಿನ ಸಂಚಿಕೆಯಲ್ಲಿ ಮೆಮೊರಿ ಬೂಸ್ಟರ್ಸ್ ಬಗ್ಗೆ ಮತ್ತಷ್ಟು Super foods ಬಗ್ಗೆ ನಾವು ತಿಳಿದುಕೊಳ್ಳೋಣ. ಅಲ್ಲಿವರೆಗೂ ನಮಸ್ಕಾರ.